ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ಸ ಮುಲ್ತಾನಿ. ಕರ್ನಾಟಕ ಒಂದು ಶಿಕ್ಷಕರ ನೇಮಕಾತಿ ಪರೀಕ್ಷೆಗಳಿಗೆ ಸಂಬಂಧಪಟ್ಟಾಗ ಎಲ್ಲರೂ ಕೂಡ ತಯಾರಿಯಲ್ಲಿದ್ದೀರಿ. ಸೊ ಈ ತಯಾರಿಯಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಕೆಲವೊಂದು ಅಂಶಗಳು ಹಾಗೂ ಅಧ್ಯಯನದ ಒಂದು ವಿವಿಧ ತಂತ್ರಗಳನ್ನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಬರ್ತೀನಿ. ಮೊದಲನೇದು, ಈಗಾಗಲೇ ನಿಮ್ಗೆ ಗೊತ್ತಿರುವಂಗೆ PSTR ಆಗಿರ್ಬೋದು, GPSTR ಆಗಿರ್ಬೋದು, HSTR ಆಗಿರ್ಬೋದು. ಸೊ ಶಿಕ್ಷಣ ಇಲಾಖೆಯಲ್ಲಿ ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು ನೀವೆಲ್ಲರೂ ಅಧ್ಯಯನದಲ್ಲಿ ತೊಡಗಿದ್ದೀರಿ. ಸೊ ಈ ಅಧ್ಯಯನದಲ್ಲಿ ತೊಡಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಕೆಲವೊಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಅಂಶಗಳನ್ನ ಫಾಲೋ ಮಾಡಬೇಕಾಗತ್ತೆ. ಮೊದಲನೇದು ಬರ್ತಕ್ಕಂಥದ್ದು ಸಮಯ ಅಂತಕ್ಕಂಥದ್ದು, ಸಮಯ ಪ್ರಜ್ಞೆ. ಇದು ಬಹಳ ಮಹತ್ವದ್ದು. ಸಮಯ ಪ್ರಜ್ಞೆ ಇರ್ಬೇಕಾಗತ್ತೆ ಎಲ್ರಿಗೂ ಕೂಡ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನೋಟಿಫಿಕೇಶನ್ ಆದ್ರೆ ನಮಗೆ ಸಿಗ್ತಕ್ಕಂಥ ಸಮಯ ಎಷ್ಟು, ನಾನು ಯಾವ ವಿಷಯಗಳಿಗೆ ಎಷ್ಟು ಸಮಯವನ್ನು ಕೊಡಬೇಕು. ಸೊ ಮೂರು ಪ್ರಕಾರದ ಪರೀಕ್ಷೆಗಳನ್ನ ನೀವು ಎದುರಿಸ್ತಾ ಇದ್ರಿ. ಕೆಲವರು PSTR ಬರಿತಿರ್ಬೋದು, ಕೆಲವರು HSTR ಬರಿತಿರ್ಬೋದು, ಇನ್ ಕೆಲವೊಬ್ರು GPSTR ಬರಿತಿರ್ಬೋದು, ಹೌದಾ? ಸೊ ಈ ಒಂದು ಮೂರು ರೀತಿಯಾಗಿರ್ತಕ್ಕಂಥ ಬೇರೆ ಬೇರೆ ಪರೀಕ್ಷೆಗಳಿದಾವೆ. ಈ ಪರೀಕ್ಷೆಗಳಿಗೆ ನಾವು ಸಾಕಷ್ಟು ವಿಷಯಗಳಿದಾವೆ. ಇದರಲ್ಲಿ 7 ಸಬ್ಜೆಕ್ಟ್ PSTR ಅಲ್ಲಿ ಬಂದ್ರೆ ಒಂದು ಪೇಪರ್ ಬರುತ್ತೆ 150 ಮಾರ್ಕ್ಸ್ದು. ಇದರಲ್ಲಿ 100 ಮಾರ್ಕ್ಸ್ದು 2 ಪೇಪರ್ ಬರುತ್ತೆ. GPSTR ಅಲ್ಲಿ 3 ಪೇಪರು, ಇಂಗ್ಲೀಷ್ ಅವ್ರಿಗೆ 2 ಪೇಪರ್ ಬರುತ್ತೆ. ಸೊ ಪರ್ಟಿಕ್ಯುಲರ್ ಆಗಿ ಇದಕ್ಕೆ ನಾವು ಎಷ್ಟೆಷ್ಟು ಟೈಮ್ ಕೊಡ್ತಾ ಇದ್ದೀವಿ ಅನ್ನೋದು ಮ್ಯಾಟರ್ ಆಗತ್ತೆ. ಯಾಕಂದ್ರೆ master of none, jack of all ಇರ್ಬೇಕಾಗತ್ತೆ ಸಕ್ಸಸ್ ಕಾಣ್ಬೇಕಾಗಿತ್ತಂದ್ರೆ. ಏನ್ರಿ, ನೀವು ಯಾವುದೇ ವಿಷಯದ ಪರಿಪೂರ್ಣ ಒಂದು ಪಂಡಿತರಾಗಬೇಕಾಗಿಲ್ಲ, ಆದ್ರೆ ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಎಲ್ಲಾ ವಿಷಯಗಳ ಜ್ಞಾನ ಇತ್ತಂದ್ರೆ ನೀವು ಕ್ವಿಕ್ ಆಗಿ ಏನಂದ್ರೆ ಸಕ್ಸಸ್ ಅನ್ನ ಕಾಣ್ಬೋದು. ಯಾವುದೇ ವಿಷಯದಲ್ಲಿ ನೆಗ್ಲಿಜೆನ್ಸಿ ಮಾಡಬಾರ್ದು, ಇದು ಸ್ವಲ್ಪ ಗಮನದಲ್ಲಿರಲಿ. ಒಂದು ಸಮಯ ಪ್ರಜ್ಞೆಯನ್ನೇ ಬೆಳೆಸ್ಕೊಳ್ಳಿ. ಯಾವ ವಿಷಯಗಳಿಗೆ ನಾನು ಎಷ್ಟು ಕೊಡಬೇಕು ಅಂತಕ್ಕಂಥದ್ದು ಒಂದು ಟೈಮ್ ಟೇಬಲ್ ಅನ್ನ ಹಾಕೊಂಡು, ಟೈಮ್ ಟೇಬಲ್ ಇಷ್ಟೇ ಪ್ರಕಾರವಾಗಿ ಇಷ್ಟೇ ಓದ್ಬೇಕಾ, ಇದಕ್ಕೆ ಇಷ್ಟೇ ಓದ್ಬೇಕಾ ಅಂತಕ್ಕಂಥದ್ದು ಬೇಡ. ಸೊ ಪರ್ಟಿಕ್ಯುಲರ್ ಆಗಿ ಈ ಒಂದು ವಿಷಯವನ್ನ ನಾನು ಟಚ್ ಮಾಡಿದ್ದೇನಾ, ಈ ವಿಷಯವನ್ನ ಟಚ್ ಮಾಡೋಕ್ಕಾಗಿದೆಯಾ ನನಗೆ, ಇದೆಲ್ಲವೂ ಕೂಡ ಗಮನದಲ್ಲಿರಲಿ. ನೆಕ್ಸ್ಟ್ ಬರ್ತಕ್ಕಂಥದ್ದು PYQ ಒಂದು ಬಾರಿ ನೋಡ್ಕೊಳ್ಳಿ, ಭಾಳ ಓಲ್ಡ್ ನೋಡ್ಕೊಳ್ಳೋದು ಬೇಡ. ಆಮೇಲೆ PYQ ಅನ್ನ ಇಟ್ಟುಕೊಂಡು ನಾ ಎಕ್ಸಾಮ್ ಸಕ್ಸಸ್ ಆಗ್ತೇನೆ ಅಂದ್ರೆ ಪಾಸಿಬಲ್ ಇಲ್ಲ. PYQ ಅಂದ್ರೆ ಏನು? Previous year question papers. ಕೆಲವೊಬ್ರು ಏನ್ ಮಾಡ್ತಾರೆ, ಈಗ ಹಿಂದೆ ನಡೆದಿದೆ ಅಂತ ಇಟ್ಕೊಳ್ರಿ, PSTR 2001ರಿಂದ ಹಿಡ್ಕೊಂಡು 2015ರವರೆಗೆ PSTR question paper by heart ಮಾಡಿದ್ರೆ ಮುಗಿದೈತು ಅಥವಾ ಓದ್ಕೊಂಡ್ರೆ ಮುಗಿದೈತೆ, ನಾನು ಅಪಾಯಿಂಟ್ಮೆಂಟ್ ಆಗ್ತೀನಿ ಅಂತೇಳಿ. ಸೊ ಈ ಪದ್ಧತಿಗಳು ಆ ರೀತಿಯಾಗಿಲ್ಲ ಈಗ ಪರೀಕ್ಷೆಗಳು. ಅದು HSTR ಇರ್ಬೋದು, GPSTR ಇರ್ಬೋದು. ನಮ್ಮದೇ ಸೈಕಾಲಜಿ ಕ್ವಶನ್ ಪೇಪರ್ ತಗೊಂಡು ನೋಡ್ರಿ, ಹಿಂದೆ ಇರ್ತಕ್ಕಂಥ ಕ್ವಶನ್ಸು ಈಗಿರ್ತಕ್ಕಂಥ ಕ್ವಶನ್ ಪೇಪರ್ಸ್ನ ನೋಡಿ, ಸಾಕಷ್ಟು ವೇರಿಯೇಷನ್ಸ್ ಇದಾವೆ. ಸೊ ಕಂಟೆಂಟು ಥಿಯರಿ ಏನು ನಿಮ್ಮ ಸಬ್ಜೆಕ್ಟ್ ಇದಾವೆ ಪರ್ಟಿಕ್ಯುಲರ್, ಅದು ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಸೈನ್ಸ್, ಅಲ್ಲಿ ಕೆಲವೊಂದು ಕ್ವಶನ್ಸ್ ಸಿಮಿಲರ್ ಬರ್ಬೋದು, ಬಟ್ ಕ್ವಶನ್ ಕೇಳ್ತಕ್ಕಂಥ ಶೈಲಿ ಚೇಂಜ್ ಆಗಿದಾವೆ. ಈಗ 3 ಹೇಳಿಕೆಗಳು ಸರಿ, 4 ಹೇಳಿಕೆಗಳು ಸರಿ, 4 ಮ್ಯಾಚ್ ಮಾಡಿದ್ರೆ ಒಂದು ಕ್ವಶನ್ಗೆ ಒಂದು ಆನ್ಸರ್ ಬರುತ್ತೆ. ಹೀಗಾಗಿ PYQನ ರೀಸೆಂಟ್ ಆಗಿ ನಡೆದಿರ್ತಕ್ಕಂಥ ಒಂದು ಕ್ವಶನ್ಸ್ನ ನೋಡಿ. ಒಂದು ವೇಳೆ ರೀಸೆಂಟ್ ಆಗಿ ನಡೆದಿಲ್ಲ ಎಕ್ಸಾಮ್, ಫಾರ್ ಎಕ್ಸಾಂಪಲ್ PSTR ನಡೆದಿಲ್ಲ, HSTR ನಡೆದಿಲ್ಲ, ಇದಕ್ಕಾಗಿ ನೀವು CTET question ಪೇಪರ್ಸ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. CTET ಆಗಿರ್ಬೋದು, KSET ಆಗಿರ್ಬೋದು, ಇದು ಸ್ವಲ್ಪ ಅಂದ್ರೆ ಟೀಚಿಂಗ್ ಪರ್ಟಿಕ್ಯುಲರ್ ಆಗಿ ಅಥವಾ ಡಿಪಾರ್ಟ್ಮೆಂಟ್ ಇಲಾಖಾ ವತಿಯಿಂದ ನಡೀತಕ್ಕಂಥ ಕೆಲವೊಂದು ಪರೀಕ್ಷೆಗಳಿದಾವೆ.
ಸೊ ಅದನ್ನ ನೋಡ್ಕೊಳ್ಳಿ. ಆಮೇಲೆ ರೀಸೆಂಟ್ ಆಗಿ TET ನಡೆದಿರ್ತಕ್ಕಂಥ ಪೇಪರ್ಸ್ ನೋಡ್ಕೊಳ್ಳಿ. ಯಾಕಂದ್ರೆ ವಿಷಯಗಳು ಸೇಮ್ ಇದಾವೆ. ಸೈಕಾಲಜಿ ಅನ್ನೋದು ಎಲ್ಲ ಸಬ್ಜೆಕ್ಟ್ ಅಲ್ಲಿ ಬರುತ್ತೆ, ಇಂಗ್ಲಿಷ್ ಬರುತ್ತೆ, ಕನ್ನಡ ಬರುತ್ತೆ, ಹೌದಾ? ಸೊ ಅದಾದ್ಮೇಲೆ ಸಾಮಾನ್ಯ ಜ್ಞಾನ ಎಲ್ಲ ಕಡೆಗೆ ಬರುತ್ತೆ. ಸಾಮಾನ್ಯ ಜ್ಞಾನ ಈಗಿನ ಟ್ರೆಂಡ್, ಕ್ವಶನ್ಸ್ ಕೇಳ್ತಕ್ಕಂಥ ಟ್ರೆಂಡ್ ಬೇರೆ ಇದಾವೆ. ನೀವೆಲ್ಲ ಮ್ಯಾಗಝಿನ್ಸ್ ಫಾಲೋ ಮಾಡ್ತಿರ್ಬೋದು ಸಾಮಾನ್ಯ ಜ್ಞಾನಕ್ಕಾಗಿ. ಅದು ನಮ್ಮ KM Suresh ಸರ್ದು ಇರ್ಬೋದು, ಸ್ಪರ್ಧಾ ವಿಜೇತ, ಅಥವಾ ಒಂದು ಪ್ರಜಾವಾಣಿಯವ್ರದ್ದು ಸ್ಪರ್ಧಾ ಅರಿವು ಅಂತ ಬರುತ್ತೆ, ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಯಾವ್ದಾದ್ರು ಒಂದು ಮ್ಯಾಗಝಿನ್ಸ್ ಅನ್ನ ನೀವು ಫಾಲೋ ಮಾಡ್ತಿರ್ತೀರಿ. ಸೊ ಜನರಲ್ ನಾಲೆಜ್ 25 ಅಂಕ HSTRಗಿದೆ, 25 ಅಂಕ GPSTRಗಿದೆ, PSTRಗೂ ಕೂಡ ಏನಿದೆ ಅಂದ್ರೆ ಜನರಲ್ ನಾಲೆಜ್ ಇದೆ. ಸೊ ಹೀಗಾಗಿ ಜನರಲ್ ನಾಲೆಜ್ ಪರ್ಟಿಕ್ಯುಲರ್ ಒಂದು ಸಬ್ಜೆಕ್ಟ್ ಅಷ್ಟು ಡೆಪ್ತ್ ಆಗಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾಕಂದ್ರೆ ಎಲ್ಲ ನಾನು ಅದಕ್ಕೆ ಅದೇ ಹೇಳಿದೆ, master of none, jack of all ಅಂತೇಳಿ. ಸೊ PYQನ ನೋಡಿ. ಅದಾದ್ಮೇಲೆ ಈಗ ಸಿಲೆಬಸ್ ಏನಿದೆ, ಪಠ್ಯಕ್ರಮ ನೋಡ್ರಿ, ಇದು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕು. ಈಗ ಮೊನ್ನೆ TETಗೆ ಕ್ವಶನ್ ಪೇಪರ್ ಏನ್ ಮಾಡಿದಾನೆ ಅಂದ್ರೆ ಸೈನ್ಸ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ 1 to 5th ಶಿಕ್ಷಕರಾಗಕ್ಕೆ 1ರಿಂದ 10ನೇ ತರಗತಿಯ ಸೈನ್ಸ್ ಹೇಳಿದಾನೆ. ಅಂದ್ರೆ 6ರಿಂದ 10 ಅಂತ ಇಟ್ಕೊಳ್ರಿ, ಹೌದಾ? ಅದೇ ನಾವು 6 to 8 ಕೇಳಿದಾಗ 12th ವರೆಗೆ ಹೇಳಿದಾನೆ. ಸೊ ಹೀಗಾಗಿ ನೀವು ಪಠ್ಯಕ್ರಮ ಒಂದ್ ಬಾರಿ ನೋಡ್ಕೋಬೇಕು. ಈ ಒಂದು ಏನಿದಾವೆ ಮೂರು ಎಕ್ಸಾಮ್ಸು ನ್ಯೂ ಕರಿಕ್ಯುಲಮ್ ಅಂದ್ರೆ 2025 ಮತ್ತು 26 ನೋಡ್ರಿ, ಇದು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ರಿ. ತುಂಬಾ ಜನ ಹಳೆ ಟೆಕ್ಸ್ಟ್ ಬುಕ್ ಅನ್ನ ನೋಡ್ಕೋತೀರಿ. ಅಂದ್ರೆ 2000 ಫಾರ್ ಎಕ್ಸಾಂಪಲ್ 24, 23ರಲ್ಲಿ ಕರಿಕ್ಯುಲಮ್ ಚೇಂಜ್ ಇದೆ ನಮ್ದು department KTBS text book ಯಾರು ಫಾಲೋ ಮಾಡ್ತಾ ಇದ್ರಿ, ಕರ್ನಾಟಕ ಟೆಕ್ಸ್ಟ್ ಬುಕ್ ಸೊಸೈಟಿ, ಅವು ಕರಿಕ್ಯುಲಮ್ ಚೇಂಜ್ ಇದಾವೆ. ಬಟ್ ಈಗ ನೀವು ಏನ್ ಮಾಡ್ಕೋಬೇಕು, 2025-26 ಕರಿಕ್ಯುಲಮ್ ಅನ್ನ ಫಾಲೋ ಮಾಡಬೇಕು. ಇದೊಂದು ನೆನಪಿಟ್ಕೊಳ್ರಿ ನೀವು 100% ಇದು. ನೀವೇನಾದ್ರೂ ಹಳೆ ಟೆಕ್ಸ್ಟ್ ಬುಕ್ ತಗೊಂಡು ಹಳೆ ಎಕ್ಸ್ಪ್ಲನೇಷನ್ ತಗೊಂಡು ಓದ್ಕೊಂಡು ಕೂತ್ಕೊಂಡ್ರಿ ಅಂದ್ರೆ ನಿಮ್ಗೆ ಅಲ್ಲಿ ಲಾಸ್ ಆಗ್ತದೆ. MCQ paper ಇದ್ರೆ 100% ಹೋಗುತ್ತೆ. ಡಿಸ್ಕ್ರಿಪ್ಟಿವ್ ಇದ್ದಾಗ ಸ್ವಲ್ಪ ಬೇರೆ ಸಿಮಿಲರ್ ಬರ್ತವೆ. ಫಾರ್ ಎಕ್ಸಾಂಪಲ್ ಮೂಲಭೂತ ಹಕ್ಕುಗಳು ಕರ್ತವ್ಯಗಳು ಅಂತ ಬಂದಾಗ ಸಿಮಿಲರ್ ಬರ್ತವೆ. ಅದೀಗ ಈ ಒಂದು ನ್ಯೂಟನ್ನ ಚಲನೆ ನಿಯಮಗಳಂತ ಬಂದಾಗ ಸೇಮ್ ಬರ್ತವೆ. ಬಟ್ ಈಗಿರ್ತಕ್ಕಂಥ ಟ್ರೆಂಡ್ ಕ್ವಶನ್ಸ್, ಈಗಿರ್ತಕ್ಕಂಥ ಪ್ಯಾಟರ್ನು, ಈಗ ನಮ್ಮ ಡಿಪಾರ್ಟ್ಮೆಂಟ್ ಅವರು ಒಂದು ಕ್ವಶನ್ ಕೊಟ್ಟಿದ್ದಾರೆ, ನೋಡಿರ್ಬೋದು ನೀವು ಪಠ್ಯಕ್ರಮ ನೋಡಿ, ಇದೊಂದು ಫಾಲೋ ಮಾಡಿ ಎಲ್ಲರೂ. LB ಅಂತ ಕರಿತೀವಿ, ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತೇಳಿ. ಡಿಪಾರ್ಟ್ಮೆಂಟ್ ಅವರು ಪ್ರತಿ ಒಂದು ಚಾಪ್ಟರ್ ಮೇಲೆ MCQಸ್ಗಳನ್ನ ಕೊಟ್ಟಿದ್ದಾರೆ. MCQs PDF free ಆಗಿದೆ, DSRT ವೆಬ್ಸೈಟಲ್ಲಿದೆ, ಕಂಪ್ಲೀಟ್ ಫ್ರೀ ಇದು, ಫ್ರೀ ಆಫ್ ಸೋರ್ಸು ನಾನು ಹೇಳ್ತಾ ಇದ್ದೀನಿ. ಈ ಫ್ರೀ ಆಫ್ ಸೋರ್ಸನ್ನು ತಗೊಂಡು ನೀವೆಲ್ಲರೂ ಅದನ್ನ ಪ್ರಿಂಟ್ ತಗೊಂಡು ಬೈಂಡ್ ಮಾಡ್ಕೊಳ್ಳಿ. ಆ ಕ್ವಶನ್ಸ್ ಅನ್ನ ನೋಡ್ಕೊಂಡು ಯಾವ ರೀತಿ ಓದ್ಬೇಕು ನಾನು ಅನ್ನೋದು ಗೊತ್ತಾಗುತ್ತೆ ನಿಮಗೆ. ಅಂದ್ರೆ ಹುಡುಗರಿಗೆ ಲೆವೆಲ್ ಇದಾವೆ ಅವು, ಬಟ್ ನಿಮ್ಗೊಂದು ಸ್ವಲ್ಪ ಈಗಿನ ಟ್ರೆಂಡ್ ಗೊತ್ತಾಗುತ್ತೆ, ಈಗಿನ ಒಂದು ಪ್ಯಾಟರ್ನ್ ಗೊತ್ತಾಗುತ್ತೆ, ಎಕ್ಸಾಮ್ ಸಿಲೆಬಸ್ ಅಲ್ಲಿ ಏನ್ ಕೇಳಲಿಕ್ಕೆ ಬಯಸ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಇದೊಂದು ಸ್ವಲ್ಪ LB DSRTದು ನೀವು ಏನ್ ಮಾಡ್ರಿ ಅಂದ್ರೆ ಫಾಲೋ ಮಾಡಿ ಅಂತಕ್ಕಂಥದ್ದು ಒಂದು ನಿಮ್ಗೆ ಇಲ್ಲಿ ಕಿವಿ ಮಾತನ್ನ ಹೇಳ್ತಾ ಇದ್ದೀನಿ. ಅದಾದ್ಮೇಲೆ ನಮ್ ಭಾಳ ಇಂಪಾರ್ಟೆಂಟು ಟೆಕ್ಸ್ಟ್ ಬುಕ್ ಯಾವ್ದು ಓದಬೇಕು ಅಂತ ತುಂಬಾ ಜನ ಕೇಳ್ತೀರಿ, ಸರ್ ಟೆಕ್ಸ್ಟ್ ಬುಕ್ ಯಾವ್ದು ಓದಬೇಕು ಅಂತ ಹೇಳಿ, ಹೌದಾ? ತುಂಬಾ ಜನ ಸರ್ ಯಾವ ಟೆಕ್ಸ್ಟ್ ಬುಕ್ ಅನ್ನ ಫಾಲೋ ಮಾಡಬೇಕು? ನೀವು ನಿಮ್ಮ ಸಬ್ಜೆಕ್ಟ್ ಇದ್ರೆ ಪರ್ಟಿಕ್ಯುಲರ್ ಆಗಿ ಅದು ಗಣಿತ ವಿಜ್ಞಾನ ಇರ್ಬೋದು, ಜೀವ ವಿಜ್ಞಾನ ಇರ್ಬೋದು, ಸಮಾಜ ವಿಜ್ಞಾನ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಕನ್ನಡ ಇರ್ಬೋದು. ಸೊ ಈ ಪರ್ಟಿಕ್ಯುಲರ್ ಸಬ್ಜೆಕ್ಟ್ಸ್ಗಳು ಏನಿದಾರೆ, ನೀವು ಮೊದಲನೇದಾಗಿ 6ರಿಂದ 12ನೇ ತರಗತಿಯ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅನ್ನ ತಪ್ಪದೇ ಫಾಲೋ ಮಾಡಬೇಕು. ಇದನ್ನ ನೆನ್ಪಿಟ್ಕೊಡ್ರಿ, 6 to 12th.
6ರಿಂದ 12, 2025-26 ಇದನ್ನು ಹೊರತುಪಡಿಸಿ ಯಾವ್ದನ್ನು ಓದಬೇಕು ಅಂತ ತುಂಬಾ ಜನ ಕೇಳ್ತೀರಿ. ಇಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಅವರು ಕೆಲವೊಂದು ಇಲಾಖೆ ಸೂಚಿಸಿರ್ತಕ್ಕಂಥ ಕೆಲವೊಂದು ಪಠ್ಯ ಪುಸ್ತಕಗಳಿದಾವೆ, ಸೂಚಿಸಿದ ಒಂದು ಪಠ್ಯ ಪುಸ್ತಕಗಳು. ಆಕ್ಚುಲಿ ಇವರು ಇಲಾಖೆಯವ್ರು ಏನ್ ಮಾಡಿದಾರೆ ಅಂದ್ರೆ, ಇವರು ಕೂಡ ಒಂದು ಕನ್ಫ್ಯೂಷನ್ ಮಾಡಿದ್ದಾರೆ. ಒಂದು ಸಬ್ಜೆಕ್ಟ್ಗೆ ಸುಮಾರು 10ರಿಂದ 12, ಕೆಲವೊಂದು 7, 8 ಈ ರೀತಿಯಾಗಿ ಟೆಕ್ಸ್ಟ್ ಬುಕ್ ಅನ್ನ ಸಜೆಸ್ಟ್ ಮಾಡಿದ್ದಾರೆ. ಬಟ್ ಅದರಲ್ಲಿನೇ the best ಯಾವುದು ಅನ್ನೋದನ್ನ ಒಂದು ಆಯ್ಕೆ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಈಗ ಬೋಧನಾಶಾಸ್ತ್ರ ಅಂತ ಬಂದಾಗ ಕನ್ನಡ ಬೋಧನಾಶಾಸ್ತ್ರಕ್ಕೆ ತೆಗೆದುಕೊಳ್ತಾ ಇದ್ದೀನಿ. ಅಲ್ಲಿ ಹಿಂದೆ ಅನಸೂಯ ಪೆರ್ಗೆ ಅವ್ರದ್ದು ಟ್ರೆಂಡ್ ಇತ್ತು, ಬುಕ್ ಚೆನ್ನಾಗಿತ್ತು. ಬಟ್ ಈಗ ನಮ್ಮ ಪ್ರೀತಿ ಭಂಡಾರ್ಕರ್ ಮೇಡಮ್ ಅವ್ರದ್ದು ಟ್ರೆಂಡ್ ಇದೆ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. CTEಟ್ಗಾಗಿರ್ಬೋದು, ಕರ್ನಾಟಕ ಟೆಟ್ಗಾಗಿರ್ಬೋದು, ಯೂಸ್ಫುಲ್ ಆಗಿರ್ತಕ್ಕಂಥ ಪ್ರಾಡಕ್ಟ್. ಪ್ರೊಫೆಸರ್ ಚಂದ್ರಚಾರ್ದು ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ಪುಸ್ತಕ, ಆ ಒಂದು ಪುಸ್ತಕ. ಸೊ ಹಿಂಗೆ ಟ್ರೆಂಡ್ ಇರ್ತಕ್ಕಂಥ ಯಾವುದಾದ್ರೂ ಒಂದು the best ಅಂತಕ್ಕಂಥ ಪಠ್ಯ ಪುಸ್ತಕನ ನೀವು ಫಾಲೋ ಮಾಡಬೇಕು, ಅರ್ಥ ಆಯ್ತಾ? ಸೊ ಅದಿದ್ರೆ ಅದನ್ನ ಫಾಲೋ ಮಾಡಿ. ಆಮೇಲೆ ಇಲಾಖೆ ಸಮ್ ಟೈಮ್ ಏನ್ ಮಾಡುತ್ತಂದ್ರೆ ಟೆಕ್ಸ್ಟ್ ಬುಕ್ ಅನ್ನ ಚೇಂಜ್ ಮಾಡ್ತಾ ಹೋಗುತ್ತೆ. ನೀವು ನೋಡಿರ್ಬೋದು, 2017ರಲ್ಲಿ ಸೈಕಾಲಜಿಯಲ್ಲಿ ಇರ್ತಕ್ಕಂಥ ಪಠ್ಯ ಪುಸ್ತಕಗಳು 2019ರಲ್ಲಿ ತೆಗೆದು ಹಾಕದ, 2019ರಲ್ಲಿ ಇರ್ತಕ್ಕಂಥದ್ದು 2022ರಲ್ಲಿ ತೆಗೆದು ಹಾಕದ. ಬಟ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಟೆಕ್ಸ್ಟ್ ಬುಕ್ಗಳಲ್ಲಿ ನಾವು ಕೆಲವೊಂದು ಅಬ್ಜೆಕ್ಷನ್ಸ್ ಹಾಕಿದ್ವಿ, ಬಟ್ ಅದನ್ನ ಕನ್ಸಿಡರ್ ಮಾಡಲಿಲ್ಲ. ಈಗ ಇಂಗ್ಲೀಷ್ ಮೀಡಿಯಂ ಟೆಕ್ಸ್ಟ್ ಬುಕ್ ಅನ್ನ ಹೆಚ್ಚು ಫಾಲೋ ಮಾಡಕ್ ಹೇಳ್ತಾನೆ ಡಿಪಾರ್ಟ್ಮೆಂಟ್ ಅವರು. ಸೊ ಹೀಗಾಗಿ ಕೆಲವೊಂದು ಮಹತ್ವಪೂರ್ಣ ಅನ್ಸಿರ್ತಕ್ಕಂಥ ಟೆಕ್ಸ್ಟ್ ಬುಕ್ಗಳನ್ನ ನೀವು ಫಾಲೋ ಮಾಡ್ಬೇಕಾಗತ್ತೆ, ಅರ್ಥ ಆಯ್ತಾ? ನಿಮಗೆ ಇದರಲ್ಲಿ the best ಯಾವುದು ಅಂತಕ್ಕಂಥದ್ದು ನೋಡೋದಾದ್ರೆ ನಾನು ಕೆಲವೊಂದು ಆಯ್ಕೆ ಮಾಡಿ ನಿಮ್ಗೆ ಹೇಳ್ಬೋದು. ಕನ್ನಡ ಗ್ರಾಮರ್ಗೆ ನೀವು ಏನ್ ಮಾಡಿದ್ರೆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಜೊತೆಗೆ ಎನ್ ಗೋಪಾಲಕೃಷ್ಣ ಉಡುಪ ಅವ್ರದ್ದು ಚೆನ್ನಾಗಿದೆ, ನೀವು ಅದನ್ನ ರೆಫರ್ ಮಾಡ್ಬೋದು, ಏನೂ ತಪ್ಪಿಲ್ಲ ಅದರಲ್ಲಿ. ಅದ್ರ ಜೊತೆಗೆ ನಮ್ಮ ಮನೋವಿಜ್ಞಾನಕ್ಕೆ ನೀವು ರೆಫರ್ ಮಾಡ್ತೀರಂದ್ರೆ ನಮ್ಮ ಇಂಗ್ಲೀಷ್ ಮೀಡಿಯಮಲ್ಲಿ SK Mangal ಅವ್ರದ್ದಿದೆ, ಡಿಪಾರ್ಟ್ಮೆಂಟ್ ಅವ್ರು ಮ್ಯಾಕ್ಸಿಮಮ್. ಅದ್ರ ಜೊತೆಗೆ ಶಿಕ್ಷಣಶಾಸ್ತ್ರದ 2 ಬುಕ್ ಬರ್ತವೆ, ಆಮೇಲೆ ಸೈಕಾಲಜಿದು 2 ಬುಕ್ ಬರ್ತವೆ, ಡಿಪಾರ್ಟ್ಮೆಂಟ್ದೇ ಇದಾವೆ ಎರಡು ಕೂಡ. ರಾಮಲಿಂಗು ಸರ್ದಿದೆ, HU Amdappa ಸರ್ದಿದೆ. ಬಟ್ ಈಗಿನ ಟ್ರೆಂಡ್ ಏನಿದೆ ಕ್ವಶನ್ಸು ಆ ಪ್ರಕಾರ ಇಲ್ಲ, ಸ್ವಲ್ಪ ಕ್ವಶನ್ ಪೇಪರ್ ನೋಡ್ಕೊಂಡ್ರೆ ನಿಮ್ಗೆ ಐಡಿಯಾ ಬರುತ್ತೆ. ಓಕೆ, ಸೊ ಇದು ನಂತರದಲ್ಲಿ ಇಂಗ್ಲೀಷ್ಗೆ ಸಂಬಂಧಪಟ್ಟಾಗ ಯಾರು ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಇದ್ರಿ, Kannada medium cum English medium, so ಅಂದ್ರೆ ಇಂಗ್ಲೀಷ್ ಸ್ವಲ್ಪ ಟಫ್ ಇರೋರು, ಅವರು SS Kotige ಅಂತೇಳಿ ಒಂದು ಬುಕ್ ಬರುತ್ತೆ ಇಂಗ್ಲೀಷ್ ಗ್ರಾಮರು, ಅದು ಚೆನ್ನಾಗಿದೆ, ನೀವು ಅದನ್ನ ರೆಫರ್ ಮಾಡ್ಬೋದು ಇಂಗ್ಲೀಷ್ಗೆ. ಇನ್ನು ಪರ್ಟಿಕ್ಯುಲರ್ ಜನರಲ್ ನಾಲೆಜ್ಗೆ ರೆಫರ್ ಮಾಡ್ತೀರಂದ್ರೆ ನೂತನ GK ಅಂತ ಒಂದು ಬುಕ್ ಬರುತ್ತೆ, ನೀವು ನೋಡಿರ್ಬೋದು ಅದನ್ನ, ಸ್ವಲ್ಪ ದಪ್ಪ ಇದೆ ಬುಕ್ಕು, ಬಟ್ ನೂತನ GK ಅದರಲ್ಲಿ ಒಂದು ಸ್ವಲ್ಪ ಕವರ್ ಆಗುತ್ತೆ. ಇನ್ನು ಮ್ಯಾಗ್ಝಿನ್ಸ್ ರೆಫರ್ ಮಾಡ್ಬೇಕಂದ್ರೆ ಸ್ಪರ್ಧಾ ಅರಿವು ಅಥವಾ ಸ್ಪರ್ಧಾ ವಿಜೇತ ಯಾವ್ದಾದ್ರು ಒಂದು ಮ್ಯಾಗ್ಝಿನ್ ಅನ್ನು ನೀವು ರೆಫರ್ ಮಾಡಿ, ಎಲ್ಲಾನು ಓದ್ಕೊಳ್ಬೇಕಾಗಿಲ್ಲ, ಒಂದು ಮ್ಯಾಗ್ಝಿನ್ ರೆಫರ್ ಮಾಡಿದ್ರೆ ಸಾಕು ಜನರಲ್ ನಾಲೆಜ್ಗೆ. ಮೆಂಟಲ್ ಎಬಿಲಿಟಿಗೆ ಬಂದಾಗ ಗುರುರಾಜ್ ಸರ್ ಬುಲ್ಬುಲೆ ಅವ್ರದ್ದು ಚೆನ್ನಾಗಿದೆ, ಅದನ್ನ ರೆಫರ್ ಮಾಡಿ. ಇನ್ನು ಕಂಪ್ಯೂಟರ್ ಸಾಕ್ಷರತೆಗೆ ಬಂದಾಗ ಅವ್ರದ್ದೇ ಗುರುರಾಜ್ ಸರ್ ಬುಲ್ಬುಲೆ ಅವ್ರದ್ದು ಚೆನ್ನಾಗಿದೆ, ಅದನ್ನು ಕೂಡ ರೆಫರ್ ಮಾಡಿ. ಸೊ ಇಷ್ಟು ಏನಂದ್ರೆ ಪೇಪರ್ ಜನರಲ್ ಪೇಪರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಟೆಕ್ಸ್ಟ್ ಬುಕ್ ಹೇಳಿದೆ ನಾನು ನಿಮಗೆ. ಓಕೆ, ಇನ್ನು ಪರ್ಟಿಕ್ಯುಲರ್ ನಿಮ್ಮ ಸಬ್ಜೆಕ್ಟ್ ಅಂತ ಬಂದಾಗ ನಿಮ್ಮ ಸಬ್ಜೆಕ್ಟ್ ಏನಿದಾವೆ ಗೌರ್ಮೆಂಟ್ ಅವ್ರದ್ದು, ಡಿಪಾರ್ಟ್ಮೆಂಟ್ ಅವ್ರದ್ದು, ಅದನ್ನು ಫಾಲೋ ಮಾಡಿ. ಬೋಧನಾಶಾಸ್ತ್ರ ಅಂತ ಬಂದಾಗ ಪರ್ಟಿಕ್ಯುಲರ್ ಆಗಿ ಡಿಪಾರ್ಟ್ಮೆಂಟ್ ಅವರು ಹೇಳಿದಾರೆ, ಆ ಬುಕ್ಸ್ಗಳನ್ನ ಮಾತ್ರ ಫಾಲೋ ಮಾಡಬೇಕು. ಅದು ನಾನು ಹೇಳ್ತಾ ಇದ್ದೀನಿ ಈಗಲೇ ನಿಮಗೆ, ಅರ್ಥ ಆಯ್ತಾ? ಇನ್ನು ಎಲ್ಲಕ್ಕಿಂತ ಬಹಳ ಇಂಪಾರ್ಟೆಂಟು ನಿಮ್ಮ ಒಂದು ಏನಂದ್ರೆ ಫೋಕಸ್ ಬಹಳ ಇಂಪಾರ್ಟೆಂಟು. ತುಂಬಾ ಜನ ಫೋಕಸ್ಡ್ ಇರಲ್ಲ, ಡಿಸ್ಟ್ರಾಕ್ಷನ್ ಆಗ್ತಿರ್ತೀರಿ.
ನಾನು ಒಂದೇ ಮಾತು ಹೇಳ್ತಾ ಇದ್ದೆ ನಿಮಗೆ ಪದೇ ಪದೇ, ನೋಟಿಫಿಕೇಶನ್ ಯಾವಾಗಾಗತ್ತೆ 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 ಅಂತ ಕೇಳೋ ಜನನೇ ಜಾಸ್ತಿ ಇದ್ರು ಹೊರತು ನೋಟಿಫಿಕೇಶನ್ ಆದ್ರೆ ನಾನು ಅಪಾಯಿಂಟ್ಮೆಂಟ್ ಆಗ್ತೀನ ಅನ್ನೋದು ಯಾರೂ ಇರಲಿಲ್ಲ. ಹೌದಾ? ತುಂಬ ಜನ ಇದನ್ನ ತಪ್ಪು ಮಾಡಿದ್ರಿ, ತಪ್ಪು ಮಾಡ್ತಾ ಇದ್ರಿ. ಯಾಕಂದ್ರೆ ನೋಟಿಫಿಕೇಶನ್ ಆದಾಗ 2 ತಿಂಗಳು ಕೊಡ್ತಾನೆ, 2 ತಿಂಗಳಲ್ಲಿ ಏನು ಓದ್ಕೊಳಕ್ಕಾಗತ್ತೆ ನಿಮಗೆ? ಕಂಪ್ಲೀಟ್ ನೋಟಿಫಿಕೇಶನ್ ಆಗೋ ಮುಂಚಿತವಾಗಿ ಒಂದು ಹಂತದ ರಿವಿಷನ್ ಮುಗಿದಿರ್ಬೇಕು. ನೋಟಿಫಿಕೇಶನ್ ಆದ ತಕ್ಷಣ ಏನು ಮಾಡ್ಬೇಕಂದ್ರೆ ರಿವಿಷನ್ ಕುತ್ಕೋಬೇಕು. ಈಗ ಹೋಗ್ಲಿ, ಮುಗಿದೋಗಿದೆ, ಈಗ ಫೋಕಸ್ ಆಗಿರಿ. ಸೊ ಅದು ಇದು ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ಅದು ಇನ್ನೂ ನಾವು 2 ತಿಂಗಳು ಬಿಟ್ಟು 4 ತಿಂಗಳು ಬಿಟ್ಟಾಗಲಿ, 6 ತಿಂಗಳು ಬಿಟ್ಟಾಗಲಿ, ಅಥವಾ 8 ತಿಂಗಳು ಬಿಟ್ಟಾಗಲಿ ಎಕ್ಸಾಮು. ಬಟ್ ಈಗ ಎಕ್ಸಾಮ್ ಆದರೆ ನಾನು ಅಪಾಯಿಂಟ್ಮೆಂಟ್ ಆಗ್ತೀನ ಅನ್ನೋದು ಪ್ರಶ್ನೆ ಆಗುತ್ತೆ. ಫೋಕಸ್ ಆಗಿರಬೇಕು, ಎಕ್ಸಾಮ್ ಮೇಲೆ ಫೋಕಸ್ ಆಗಿರೋ. ಎಸ್, ನನ್ನ ಎಕ್ಸಾಮ್ ಇದೆ, ನಾನು ಪ್ರಿಪೇರ್ ಆಗಬೇಕು, ನಾನು ಪ್ರಿಪೇರ್ ಆದರೆ ನಾನು ಅಪಾಯಿಂಟ್ಮೆಂಟ್ ಆಗೇ ಆಗ್ತೀನಿ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನೀವು ಇರಬೇಕಾಗತ್ತೆ. ಇದು ಭಾಳ ಮಹತ್ವದ್ದು. ತುಂಬ ಜನ ಫೋಕಸ್ ಇರಲ್ಲ, ಡಿಸ್ಟ್ರಾಕ್ಷನ್ಸ್ ಆಗ್ತಾ ಇದ್ರೆ ದಯವಿಟ್ಟು ಅದನ್ನ ದೂರ ಮಾಡ್ಕೊಳ್ಳಿ. ಯಾರಿಂದನೂ ಕೂಡ ಡಿಸ್ಟ್ರಾಕ್ಟ್ ಆಗಕ್ಕೆ ಹೋಗ್ಬೇಡ್ರಿ. ಮಾನಸಿಕವಾಗಿ ಒಂದು ದಿನ ನೀವು ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಹೆಲ್ದಿ ಆಗಿರಿ, ಮೈಂಡ್ಸೆಟ್ ಹೆಲ್ದಿ ಇಟ್ಕೊಳ್ರಿ, ಹ್ಯಾಪಿ ಆಗಿರಿ. ಸೊ ಚೆನ್ನಾಗಿ ನಿದ್ದೆ ಮಾಡಿ, ಚೆನ್ನಾಗಿ ಊಟ ಮಾಡಿ, ಅದ್ರ ಜೊತೆಗೆ ಸ್ಟಡಿ ಕಡೆಗೆ ಫೋಕಸ್ ಮಾಡಿ. ಮಿನಿಮಮ್ ಡೈಲಿ ನೀವೇನಂದ್ರೆ ಈಗ 2 ತಿಂಗಳಿಗೆ ಟೈಮ್ ಇದೆ ಅಂದ್ರೆ 4ರಿಂದ 5 ಗಂಟೆ ನೀವು ಓದ್ಲಿಕ್ಕೆ ಕೊಡಲೇಬೇಕು. 2 ತಿಂಗಳ ಟೈಮ್ ಇದ್ರೆ ಹೇಳ್ತಾ ಇದ್ದೀನಿ. ಇನ್ನು ದೂರ ಇದೆ ಅಂದ್ರೆ 3 ಗಂಟೆ ಓದ್ಕೊಂಡ್ರೆ ಸಾಕಾಗತ್ತೆ, 3-2 ಗಂಟೆ. ಯಾಕಂದ್ರೆ ತುಂಬಾ ಜನ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ರಿ. ನಾನು ಕೂಡ ಪ್ರೈವೇಟಲ್ಲಿ ಕೆಲಸ ಮಾಡ್ತಾ ಇದ್ದೆ ಮುಂಚೆ. 2017 ಮತ್ತು 19ರಲ್ಲಿ ಫೇಲ್ ಆದೆ ಅಂತ ಹೇಳಿದೆ ನಾನು. ನಾನು ಕಲ್ಯಾಣ ಕರ್ನಾಟಕಕ್ಕೆ ಬರ್ದಿದ್ದೆ, 80 + 20% ಅಲ್ಲಿ 20% ಉಳಿಕೆ ವೃಂದದಲ್ಲಿ ಬರ್ದಿದ್ದೆ ನಾನು. ಅಲ್ಲಿ ಹೆಂಗಿದೆ ಅಂದ್ರೆ ರೂಲ್ಸು, 80 ಮೊದಲು ಅವರಿಗೆ, ಅಲ್ಲಿ ಉಳಿದಿದ್ರೆ 20%ಗೆ, ಅದರಲ್ಲಿ ನಾನು ಜಾಸ್ತಿ ಪರ್ಸೆಂಟ್ ಆಗಿದ್ರೆ 20% ಅಲ್ಲಿ ಬರೋನು, ಇಲ್ಲಾಂದ್ರೆ ಇಲ್ಲ. ಹೀಗಾಗಿ HKದಲ್ಲಿ ಬರೀಬೇಕಾದ್ರೂ ಕೂಡ ನಾನ್ HK ಅವರು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಇದು ನನಗೆ ಅನುಭವ ಆಗಿದೆ 2 ಬಾರಿ. ಸೊ ಇದು ನೀವು ಅಧ್ಯಯನ. ಇನ್ನು ನೆಕ್ಸ್ಟು ರಿವಿಷನ್ ಭಾಳ ಇಂಪಾರ್ಟೆಂಟು. ರಿವಿಷನ್ ಭಾಳ ಇಂಪಾರ್ಟೆಂಟ್. ತುಂಬ ಜನ ರಿವಿಷನ್ ಮಾಡಲ್ಲ. ಓದ್ಕೊಂಡ್ರೆ ನಂಗೆ ನೆನಪು ಅಥವಾ ಬರ್ದು ಇಟ್ಕೋತೀರಿ, ಬುಕ್ಕಲ್ಲಿ ಯಾರ್ದೋ ನೋಟ್ಸ್ ಕಳ್ಸಿದ್ದು ನೋಡ್ಕೋತೀರಿ, ಮುಗಿದೋಯ್ತು, ನಾನು ಓದ್ಕೊಂಡಿದ್ದೀನಿ ನನಗೆ ಬಂದ್ಬಿಡುತ್ತೆ ಅಂತ ತಿಳ್ಕೊಂಡಿರ್ತೀರಿ. ಬಟ್ ಪಾಸಿಬಲ್ ಇಲ್ಲ, ನೆನಪಿನ ಶಕ್ತಿ ಇರಲ್ಲ ಅಷ್ಟು, ಎಕ್ಸಾಮಲ್ಲಿ ಮರ್ತೋಗ್ಬಿಡುತ್ತೆ. ಹೀಗಾಗಿ ಜಾಸ್ತಿ ಏನು ಮಾಡಿದ್ರೆ ರಿವಿಷನ್ ಮಾಡಿ. ಯಾವ ರೀತಿ ರಿವಿಷನ್ ಮಾಡ್ಕೊಂಡು ನೀವು ಓದಿರ್ತಕ್ಕಂಥ ವಿಷಯವನ್ನ ಒಂದು ಬಾರಿ ಬುಕ್ ಮುಚ್ಚಿಟ್ಟು ಅದನ್ನ ನಿಮ್ಮ ಮುಂದೆ ಬರ್ತಾ ಇದೆಯಲ್ಲ ನೋಡಿ, ಅದಾದ್ಮೇಲೆ ಅದನ್ನೇ ಮೊಬೈಲಲ್ಲಿ ಒಂದು ನಿಮ್ಮ ಮೊಬೈಲ್ ಇರುತ್ತೆ, ವಾಯ್ಸ್ ರೆಕಾರ್ಡ್ ಮಾಡಿ ಅದನ್ನೇ ಫ್ರೀ ಇದ್ದಾಗ ನೀವು ಕೇಳ್ಕೊಳ್ಳಿ, ಅಥವಾ ಒಂದು ಮಿರರ್ ಮುಂದೆ ಮುಂದೆ ನಿಂತ್ಕೊಂಡು ನೀವು ಅದನ್ನ ಹೇಳಿ. ರಿವಿಷನ್ ರಿಕಾಲ್ಗಳು ಆಗ್ತಾ ಇರಬೇಕು. ಆಮೇಲೆ ಪದೇ ಪದೇ ಒಂದೇ ಟಾಪಿಕನ್ನು ಪದೇ ಪದೇ ಓದಕ್ಕೆ ಹೋಗ್ಬೇಡಿ. ಆಮೇಲೆ ಕೆಲವೊಂದು ವಿಷಯಗಳು ನಮಗೆ ಬರ್ತಿರಲ್ಲ, ಬಟ್ ಅದನ್ನೇ ಪದೇ ಪದೇ ಬರಲಿ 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 ಅಂತ ತಿಳ್ಕೊಂಡು ಅದನ್ನೇ ಫೋಕಸ್ ಮಾಡಕ್ ಹೋಗ್ತೀವಿ. ಇಲ್ಲಿ 10 ಬರೋ ನಮಗೆ ಈಸಿ ಸಬ್ಜೆಕ್ಟ್, ನಮ್ಮ ಫೇವ್ರೇಟ್ ಸಬ್ಜೆಕ್ಟ್ ಇರ್ತಲ್ಲ, 10 ಬರೋದಿರ್ತತೆ, ಇಲ್ಲಿ 2 ಗಳಸಕ್ಕೆ ಹೋಗಿ ಇಲ್ಲೇ 10 ಹೋಗಿರ್ತವೆ. ಅದು ಸ್ವಲ್ಪ ಕೇರ್ಫುಲ್ ಆಗಿರಿ, ಯಾಕಂದ್ರೆ ಭಾಳ ಫೋಕಸ್ಡ್ ಆಗಿರ್ಬೇಕಾಗತ್ತೆ ಎಕ್ಸಾಮ್ ಟೈಮಲ್ಲಿ. ಡಿಸ್ಟ್ರಾಕ್ಷನ್ಸ್ ಆಗಕ್ಕೆ ಹೋಗ್ಬೇಡಿ, ಡಿಸ್ಟ್ರಾಕ್ಟ್ ಆದ್ರೆ ಸಮಸ್ಯೆ ಆಗುತ್ತೆ. ಸೊ ಇನ್ನು ಮೊದಲು ಯಾರು ಏನು ಹೇಳ್ತಿದಾರೆ ಅನ್ನೋದು ಬೇಡ, ನಿಮ್ಮ ಸ್ಟಡಿ ಟೇಬಲ್ ನಿಮ್ಗೆ ಅಡ್ಜಸ್ಟ್ ಆಗ್ತಿದೆಯಾ, ಬೆಳಿಗ್ಗೆ ಓದ್ಬೇಕಾ ರಾತ್ರಿ ಓದ್ಬೇಕಾ ಅನ್ನೋದು ಇರುತ್ತೆ ಎಲ್ಲರದ್ದು.
ಯಾರು ನಾನು ಹೇಳ್ತಾ ಇದ್ದೀನಿ ಬೆಳಿಗ್ಗೆ ಅಂತಕ್ಕಂಥದ್ದಂತ ನೀವು ಮೈಂಡ್ ಇಟ್ಕೋಬೇಡಿ. ಈಗ ನನಗೆ ರಾತ್ರಿ ಓದಿದ್ರೆ ಮಾತ್ರ ತಲೆಗತ್ತಪ್ಪ, ನಾನು ಬೆಳಿಗ್ಗೆ ಓದೋದೇ ಇಲ್ಲ, ಅದು ನನ್ನ ಮೈಂಡ್ ಸೆಟ್ಟು. ಹಾಗೆ ನೀವು ನಿಮ್ಮದೇ ಒಂದು ಮೈಂಡ್ ಸೆಟ್ ಇಟ್ಕೋಬೇಕು, ಬೆಳಿಗ್ಗೆ ಓದ್ಕೋಬೇಕಾ ರಾತ್ರಿ ಓದ್ಕೋಬೇಕಾ ಅಂತ ಹೇಳಿ. ನಾನು ಎಷ್ಟು ಅವರ್ ಓದ್ಕೋಬೇಕು, ಯಾವ ಸಬ್ಜೆಕ್ಟ್ಗೆ ಎಷ್ಟು ಅವರ್ ಕೊಡ್ಬೇಕು, ನಾನು ಯಾವ ಸಬ್ಜೆಕ್ಟಲ್ಲಿ ನಾನು ವೀಕ್ ಇದ್ದೀನಿ, ಯಾವ ಸಬ್ಜೆಕ್ಟಲ್ಲಿ ನಾನು ಸ್ಟ್ರಾಂಗ್ ಇದ್ದೀನಿ, ಅಥವಾ ಯಾವುದು ನನ್ನಿಂದ ಮಾರ್ಕ್ಸನ್ನು ಕಳ್ಕೊಳ್ಳೋಕೆ ಸಾಧ್ಯ ಕಳ್ಕೊಳ್ಳಲ್ಲ ನಾನು. ಯಾಕಂದರೆ ಒಂದು ಬಾರಿ ಇದು ಹೋಯ್ತಪ್ಪ ಅಂದರೆ ಎಕ್ಸಾಮು, ನೀವು ಮತ್ತೆ 4-5 ವರ್ಷ ಕೂತ್ಕೊಂಡು ಮತ್ತೆ ಎಫರ್ಟ್ ಹಾಕ್ಬೇಕಾಗತ್ತೆ, ಮತ್ತೆ ಅಲ್ಲಿ ನಾವು ಅಲ್ದಾಡ್ಬೇಕಾಗತ್ತೆ. ಭಾಳ ಮಹತ್ವದ್ದು, ದಯವಿಟ್ಟು ಹೇಳ್ತಾ ಇದ್ದೀನಿ. ಈ ಎಕ್ಸಾಮ್ಸ್ಗಳು ನಮ್ಮ ಏನಂದರೆ ಅಪಾರ್ಚುನಿಟೀಸ್ಗಳು ಬಂದಾಗ ನಾವೇನು ಮಾಡ್ಬೇಕಂದ್ರೆ ಅದನ್ನ ಏನು ಅಪ್ಕೊಂಡ್ಬಿಡ್ಬೇಕಂತೆ, ಅಪ್ಕೊಂಡ್ಬಿಡ್ಬೇಕು. ಯಾಕಂದರೆ ಸರ್ಕಾರಿ ಶಾಲೆಗಳಲ್ಲಿ ನೀವು ನೌಕರಿ ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಇಲ್ಲ. ಈಗಿನ ಪರಿಸ್ಥಿತಿಯಲ್ಲಿ ನೋಡೋದಾದರೆ ಕಾಂಪಿಟೇಷನ್ ಇದೆ, ಸ್ಪರ್ಧಾತ್ಮಕ ಯುಗ ಇದೆ. ತುಂಬ ಜನ 2 ವರ್ಷ 3 ವರ್ಷ ಡೆಡಿಕೇಶನ್ ಮಾಡಿ ಓದ್ತಾ ಇದ್ದಾರೆ. ಸಡನ್ಲಿ ಒಂದು ದಿನದಲ್ಲಿ ಬಂದು ಯಾರೋ ಬಂದು ನಾವು ಓದ್ತಾನೆ ಅಪಾಯಿಂಟ್ಮೆಂಟ್ ಆಗ್ತಾನೆ ಅನ್ನೋದಿಲ್ಲ. ದಯವಿಟ್ಟು ನೀವು ಓದಿರ್ತಕ್ಕಂಥದ್ದು ರಿವಿಷನ್ ರಿಕಾಲ್ ಆಗಬೇಕು. ಆಮೇಲೆ ಭಾಳ ಮಹತ್ವದ್ದು ಪ್ರಾಕ್ಟೀಸ್ ಬೇಕು, ಪ್ರಾಕ್ಟೀಸ್ ಇಲ್ಲಾಂದ್ರೆ ಆಗಲ್ಲ. ಆಮೇಲೆ ಪದೇ ಪದೇ ಹೇಳ್ತೀನಿ ನಾನು, ಎಕ್ಸಾಮ್ ನೋಟಿಫಿಕೇಶನ್ ಆಗ್ತಾಯಿದೆ, ನೀವು ಬರೆಯೋಕೆ ನೋಟ್ಸ್ ಬರೆಯೋಕೆ ಕೂತ್ಕೋತಾ ಇದೀನಿ ಅಂದರೆ ಉಪಯೋಗ ಇಲ್ಲ. 2 ತಿಂಗಳಿದೆ ಅಂದರೆ ಓದೋದು ಜಾಸ್ತಿ ಫೋಕಸ್ ಮಾಡಿ. ರೈಟಿಂಗ್ ಯಾವಾಗ ಪ್ರಾಕ್ಟೀಸ್ ಇರುತ್ತೆ, ಲೆಂದಿ ಇದ್ದಾಗ, ಟೈಮ್ ಡ್ಯೂರೇಷನ್ ಜಾಸ್ತಿ ಇದ್ದಾಗ ಅವಾಗ ರೈಟಿಂಗ್ ಮಾಡ್ಬೇಕು, ಯಾಕಂದ್ರೆ ರೈಟಿಂಗ್ ಟೈಮ್ ತೊಗೊಳುತ್ತೆ. GPSTR descriptive ಇದೆ, ಆ ಒಂದು ಆಸ್ಪಿರೆಂಟ್ಸ್ ಮಾತ್ರ ಸ್ವಲ್ಪ ರೈಟಿಂಗ್ ಕಡೆಗೆ ಹೆಚ್ಚು ಫೋಕಸ್ ಮಾಡಿ. ಬಟ್ HSTR PSTR ಅವರು ನೀವು ಡಿಸ್ಕ್ರಿಪ್ಟಿವ್ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ. ಜಾಸ್ತಿ ಏನಂದ್ರೆ ಓದೋದ್ರ ಬಗ್ಗೆ, 1 ಬಿಟ್ಟು 2 ಸಾರಿ ಓದೋದು, 2 ಬಿಟ್ಟು 3 ಸಾರಿ ಓದೋದು, 3 ಬಿಟ್ಟು 4 ಸಾರಿ ಓದೋದು. ಆಮೇಲೆ ಚರ್ಚೆ ಮಾಡ್ರಿ, ವಾಯ್ಸ್ ರೆಕಾರ್ಡ್ ಮಾಡ್ರಿ. ಆಮೇಲೆ ಇನ್ನೊಂದು, ನಾವು ಓದೋದು 10% ಆದ್ರೆ ಕೇಳೋದು ಹೆಚ್ಚು ಮಹತ್ವ ಇರುತ್ತೆ. ಇನ್ನೊಬ್ರ ಜೊತೆಗೆ ಡಿಸ್ಕಷನ್ ಮಾಡ್ರಿ, ಕೇಳೋದು ಓದೋದಾಗಬೇಕು. ಅದಾದ್ಮೇಲೆ ಏನಾಗಬೇಕು, ವಿಜುವಲೈಸೇಷನ್, ಓದು, ಕೇಳಿ, ನೋಡು, ಇದೆಲ್ಲ ಆದಾಗ 50% ಕಲಿಕೆ ಆಗುತ್ತೆ. ಸೊ ಹಿಂಗೆ ಜಾಸ್ತಿ ಡೆಮಾನ್ಸ್ಟ್ರೇಷನ್ ನೀವೇ ಟೀಚಿಂಗ್ ಮಾಡ್ತಾ ಇದ್ರೆ ಅಂದ್ರೆ ಇನ್ನೂ ಜಾಸ್ತಿ 70% ವರೆಗೆ ಕಲಿಕೆ ಆಗುತ್ತೆ. ಎಡ್ಗರ್ ಡೇಲ್ ಅವರು ಒಂದು ಕೋನ್ ಆಫ್ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಗೊತ್ತಿದೆ ನಿಮ್ಗೆ, ಅನುಭವಗಳ ಶಂಕು ಅಂತೇಳಿ. ಹೀಗಾಗಿ ದಯವಿಟ್ಟು ಅದ್ರ ಮೇಲೆ ಫೋಕಸ್ಡ್ ಆಗಿರಿ. ಸೊ ಏನ್ ಮಾಡ್ಬೇಕು ಏನಿಲ್ಲ ಅಂತಕ್ಕಂಥದನ್ನ ತಿಳ್ಕೊಳ್ರಿ. ಸೊ ಹಿಂಗೆ ಯಾಕಂದ್ರೆ ನಾನು 2017-19ರಲ್ಲಿ ಫೇಲ್ ಆಗಿದ್ದೆ. ಬಟ್ ಫೇಲ್ ಆಗಿದ್ದೆ ಅಂದ್ರೆ ನಾನು ಸತ್ತಿಲ್ಲ ಅಲ್ಲಿ, ನನಗೆ ಇನ್ಸ್ಪಿರೇಷನ್ ಸಿಕ್ತು. ಸೊ ನಾನು ಆ ಫೇಲ್ ಆಗಿದ್ದೆ ನಾನು ಒಳ್ಳೇದಾಯ್ತು, ಯಾಕಂದ್ರೆ ನಾನು ಎಫರ್ಟ್ ಹಾಕಿದೆ, ಮತ್ತೆ ನಾನು ಇನ್ನೂ ಹೆಸರು ಮಾಡ್ಲಿಕ್ಕೆ ಸಾಧ್ಯ ಆಯ್ತು, ನಿಮ್ಗೊಂದು ಸ್ವಲ್ಪ ಸೇವೆ ಕೊಡೋದಕ್ಕೆ ನಂಗೆ ಹೆಲ್ಪ್ ಆಯ್ತು. ಸೊ ಏನೋ ಒಂದು ಮಾಡಿದೆ. ಬಟ್ ಫೇಲ್ಯೂರ್ಸ್ಗಳು ಮನುಷ್ಯನ ಸಕ್ಸಸ್ ಕಡೆಗೆ ಕರ್ಕೊಂಡು ಹೋಗುತ್ತೆ, ಕಲ್ಸತ್ತೆ ಪಾಠವನ್ನ. ಅನುಭವಗಳು ಬಡತನಗಳು ಕಲಿಸ್ತಕ್ಕಂಥ ಪಾಠವನ್ನ ಯಾವುದೇ ವಿಶ್ವವಿದ್ಯಾಲಯ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹೀಗಾಗಿ ಸರ್ಕಾರಿ ನೌಕರಿ ಕನಸು. ನೀವು ಮಲ್ಕೊಂಡಿದ್ರಂದ್ರೆ ನಾನು ಎಕ್ಸಾಮ್ ಪ್ರಿಪೇರ್ ಆಗಿದ್ದೀನಿ, ನಂದು ಇದು ನೆನಪು ಬರ್ತಾ ಇರ್ಬೇಕು ಓದಿದ್ದು. ಊಟ ಮಾಡಿ ಹೊತ್ಕೊಂಡು ಮಲ್ಕೊಂಡ ತಕ್ಷಣ ಮುಗಿದ್ಬಿಟ್ಟು ನಿದ್ದೆ ಬಂದ್ಬಿಡುತ್ತೆ ಅಂತಲ್ಲ. ಎಕ್ಸಾಮ್ ಅಂದ್ರೆ ಏನು, ಇದಕ್ಕೆ ನಾನು ಇದಕ್ಕೆ ಓದ್ಕೊಂಡಿದ್ದೇನೆ, ಇವತ್ತು ಇದು ರೆಡಿ ಆಯ್ತಾ, ಇವತ್ತು ಅದು ರೆಡಿ ಆಯ್ತಾ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಓದ್ಕೊಂಡ್ರೆ ಅಥವಾ ನೈಟಿಂದ ರಾತ್ರಿ 10ರಿಂದ 6 ಗಂಟೆಯಿಂದ ರಾತ್ರಿ 10 ಗಂಟೆ ಓದ್ಕೋತಾ ಇದ್ರಂದ್ರೆ ಅದು ರಿವಿಷನ್ ಮಾಡ್ಕೊಂತದ್ದು ಇರ್ಬೇಕು ನಿಮ್ಗೆ. ಖಾಲಿ ಇದ್ದಾಗ ರಿವಿಷನ್ ಮಾಡ್ರಿ ಹೆಚ್ಚು. ಸೊ ಡಿಸ್ಕಷನ್ ಮಾಡ್ರಿ, ಓದೋದು ಕೇಳೋದು ನೋಡೋದು ಹೆಚ್ಚು ಮಾಡ್ರಿ. ನಿಮ್ದು ಯಾವ್ದು ಫಸ್ಟ್ ಲರ್ನಿಂಗ್ ಇದೆ ಅನ್ನೋದನ್ನ ತಿಳ್ಕೊಳ್ರಿ. ಕೆಲವೊಬ್ರಿಗೆ ಓದಿದ್ರೆ ಜಾಸ್ತಿ ಬೇಗ ಅರ್ಥ ಆಗುತ್ತೆ, ಕೆಲವೊಬ್ರಿಗೆ ಪಾಠ ಕೇಳಿದ್ರೆ ಜಾಸ್ತಿ ಬೇಗ ಅರ್ಥ ಆಗುತ್ತೆ, ಇನ್ನು ಕೆಲವೊಬ್ರಿಗೆ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ. ಸೊ ನಿಮ್ಮ ಪರ್ಟಿಕ್ಯುಲರ್ ವೀಕ್ನೆಸ್ ಏನು, ಸ್ಟ್ರೆಂತ್ ಏನು, ಅದ್ರ ಮೇಲೆ ಕೆಲಸ ಮಾಡ್ಲಿಕ್ಕೆ ಟ್ರೈ ಮಾಡಿ. ಸೊ ಇಷ್ಟು ಕೀ ಇದಾವೆ. ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ಸ್ವಲ್ಪ ಸ್ಮಾರ್ಟ್ ವರ್ಕ್ ಯಾವ ರೀತಿಯಾಗಿ ನೋಟ್ಸ್ಗಳನ್ನ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನ ನಿಮ್ಮ ಜೊತೆಗೆ ಡಿಸ್ಕಷನ್ ಮಾಡ್ತೀನಿ. ಕಡಿಮೆ ಸಮಯದಲ್ಲಿ ಯಾವ ರೀತಿಯಾಗಿ ಇನ್ನಿತರ ವಿಷಯಗಳನ್ನ ಕವರ್ ಮಾಡ್ಕೋಬೇಕು ಅನ್ನೋದನ್ನ ಕೂಡ ನಿಮ್ಗೆ ಹೇಳ್ತೀನಿ. ಯಾವ ವಿಷಯಕ್ಕೆ ಎಷ್ಟು ಫೋಕಸ್ ಆಗಿರಬೇಕು, ಯಾವ್ದು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಕೂಡ ನಿಮ್ಮ ಜೊತೆಗೆ ಡಿಸ್ಕಷನ್ ಮಾಡ್ತೀನಿ. Thanks for watching this video. Have a nice. ನಮಸ್ಕಾರಗಳು.